ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ನಾಮಪತ್ರವನ್ನು ಸಲ್ಲಿಸಿ ಬಂದಿದ್ದೇನೆ. ನಾಮಪತ್ರ ಸಲ್ಲಿಸೋಕ್ಕಿಂತ ಮುಂಚೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರಗಳಿಂದ ನನ್ನ ಬೆಂಬಲಿಗರು ಇಪ್ಪತ್ತೈದು ಮೂವತ್ತು ಸಾವಿರ ಜನ ಮೆರವಣಿಗೆ ಬಂದು ನನಗೆ ಆಶೀರ್ವಾದ ಮಾಡಿ ಮಾಡಿದ್ದಾರೆ. ಗೆದ್ದು ಬನ್ನಿ ಅಂತ ಶುಭವನ್ನು ನೀಡಿದ್ದಾರೆ. ಎಲ್ಲರೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತಿನಿಂದ ಚುನಾವಣೆ ದಿನದ ತನಕನೂ ಕೂಡ ಪ್ರತಿ ಮನೆ ಮನೆಗೂ ನಮ್ಮ ಕಾರ್ಯಕರ್ತರು ಹೋಗಿ ಈಶ್ವರಪ್ಪ ಯಾಕೆ ಚುನಾವಣೆ ನಿಂತಿದ್ದಾರೆ, ಭಾರತೀಯ ಜನತಾ ಪಾರ್ಟಿ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ, ಯಾಕೆ ನೋವಾಗಿದೆ, ಏನು ಅನ್ಯಾಯ ಆಗಿದೆ, ಹಾಗಾಗಿ ಹಿಂದುತ್ವಕ್ಕೆ ಏನು ಅನ್ಯಾಯ ಆಗಿದೆ, ಒಂದೇ ಕುಟುಂಬದ ಕೈಯಲ್ಲಿ, ಅಪ್ಪ ಮಕ್ಕಳ ಕೈಯಲ್ಲಿ ಪಕ್ಷ ಯಾಕಿದೆ, ಎಲ್ಲ ಅಂಶವನ್ನು ಕೂಡ ಪ್ರತಿ ಮನೆಗೂ ಹೋಗಿ ನಮ್ಮ ಕಾರ್ಯಕರ್ತರು ಹೇಳಿ ಬರ್ತಾರೆ. ನನಗೆ ಪೂರ್ಣ ವಿಶ್ವಾಸ ಇದೆ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಜನ ನನಗೆ ಬೆಂಬಲ ಕೊಡ್ತಾರೆ, ಗೆಲ್ಲಿಸ್ತಾರೆ. ಮತ್ತು ಚುನಾವಣೆ ಮುಗಿದ ನಂತರ ಭಾರತೀಯ ಜನತಾ ಪಾರ್ಟಿನಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ, ಪಕ್ಷ ಶುದ್ಧೀಕರಣ ಆಗುತ್ತೆ ಅನ್ನೋ ವಿಶ್ವಾಸ ಕೂಡ ನನಗಿದೆ. ನಮಸ್ಕಾರ.
ಸರ್, ನಿಮ್ಮ ಸ್ಪರ್ಧೆಗೆ ಅನುಮಾನ ವ್ಯಕ್ತಪಡಿಸಿದವರಿಗೆ ಉತ್ತರ?
ಮೆರವಣಿಗೆನೇ ಉತ್ತರ.
ಸರ್ಕಿಟ್ ಸರ್ಕಲ್ ಅಲ್ಲಿ ಅಲ್ಲೂ ಬರ್ತಾ ಇದ್ದಾರೆ, ಎಲ್ಲಾ ಭಾಗದಿಂದಲೂ ಬರ್ತಾರೆ. ಒಂದ್ ಗೊತ್ತಿರ್ಲಿ ನಿಮ್ಗೆ, ಈ ವಿಷಯ ನಿಮ್ಗೆ ಗೊತ್ತಿರ್ಲಿ, ಭದ್ರಾವತಿ ಮತ್ತು ಶಿವಮೊಗ್ಗದಲ್ಲಿ ನಮ್ ಕಾರ್ಯಕರ್ತರು ಹೆಚ್ಚಿನ ಬಸ್ ಬುಕ್ ಮಾಡಿದ್ರೆ ಆ ಬಸ್ ಮಾಲೀಕರನ್ನೇ ಇವ್ರು ಬುಕ್ ಮಾಡ್ಬಿಟ್ರು. ಬಸ್ ತಗೊಂಡೋಗಕ್ ಬಿಡ್ಲೇ ಇಲ್ಲ. ಆದ್ರೂ ಕೂಡ ಎಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೀವು ಬಂದಿದ್ದೀರಿ. ನೀವು ಬಂದಿರೋದು ನೂರಕ್ಕೆ ನೂರು ನನಗೆ ಜಯ ಶತಸಿದ್ಧ. ನಿಮ್ ತಪ್ಪಕ್ಕೆ ಯಾರು ಆಗಲ್ಲ. ನಿಮ್ ಮೆರವಣಿಗೆ ನೋಡ್ತಾ ಇರ್ಬೇಕಾದ್ರೆ ಗಾಂಧಿ ಬಜಾರಲ್ಲಿ, ಆ ಗಾಂಧಿ ಬಜಾರ ಎಲ್ಲಿ ಒಡೆದೋಗುತ್ತೋ ಅಂತ ನನಗೆ ಭಯ ಇತ್ತು. ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾ ಇದ್ರಿ. ಅದನ್ನ ನೋಡಿದ್ರೆ ಈಶ್ವರಪ್ಪ ಗ್ಯಾರಂಟಿ ಗೆದ್ದ, ರಾಘವೇಂದ್ರ ಮತ್ತು ಕಾಂಗ್ರೆಸ್ ಅವ್ರು ಸೋತ್ರು, ಇದ್ರಲ್ಲಿ ಯಾವ ಅನುಮಾನನೂ ಇಲ್ಲ. ನಾ ಚುನಾವಣೆ ಯಾಕೆ ನಿಂತಿರೋದು? ಎಂ ಪಿ ಆಗ್ಬೇಕು, ಹೌದು, ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ರಾಜಕೀಯ ಬಿಜೆಪಿ ರಾಜಕೀಯ ಶುದ್ಧೀಕರಣ ಆಗ್ಬೇಕು. ಅಪ್ಪ ಮಕ್ಕಳ ಕೈಯಲ್ಲಿರುವಂತ ಬಿಜೆಪಿ ಕಿತ್ತು ಬಿಸಾಕಿ ಸರಿಯಾದ ಬಿಜೆಪಿ ಕಟ್ಟಬೇಕು. ಈ ಲೋಕಸಭೆ ಚುನಾವಣೆ ಮುಗಿತಿದ್ದಾಗೆ ಏನೇನಾಗ್ಬೋದು ಹೇಳಿ ನೋಡೋಣ. ಒಂದು, ರಾಘವೇಂದ್ರ ಎಂ ಪಿ ಸ್ಥಾನದಲ್ಲಿ ಇರಲ್ಲ, ಸೋತೋಗಿರ್ತಾನೆ. ಇನ್ನೊಂದು, ವಿಜೇಂದ್ರ ರಾಜ್ಯದ ಬಿಜೆಪಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿರ್ತಾನೆ. ಇದ್ರಲ್ಲಿ ಯಾವ ಅನುಮಾನನೂ ಬೇಡ. ಯಾಕೆ ನಾನು ಇದನ್ನ ಹೇಳ್ತಿದ್ದೀನಿ ಅಂದ್ರೆ, ನನ್ನಂತ ಸಾವಿರಾರು ಕಾರ್ಯಕರ್ತರು ನೊಂದಿದ್ದಾರೆ. ಆ ನೊಂದ ನೊಂದ ಕಾರ್ಯಕರ್ತರ ಧ್ವನಿಯಾಗಿ ನಾನು ಈ ನಿಮ್ಮಲ್ಲಿ ಪರವಾಗಿ ಬಂದು ನಿಂತಿದ್ದೇನೆ. ಎಲ್ಲಾ ಕಡೆಯಿಂದ ಬಂದಿದ್ದೀರಿ. ಬೈಂದೂರಿಂದ ಬಂದಿದ್ರು ಮಾತಾಡಿದ್ರಿ, ಬೀದರ್ ಬಿಸೂರ್ ಮಾತಾಡಿದ್ರು ನೋಡಿದ್ರಿ, ಎಲ್ಲಾ ತಾಲೂಕಿಂದ ಬಂದಿದ್ರಿ, ಶಿಕಾರಿಪುರದಿಂದ ಬಂದಿದ್ರಲ್ವಾ? ಆ ಗೊತ್ತು ನನಗೆ. ಸೊರಬ, ಸಾಗರ, ಭದ್ರಾವತಿ ಸಾಕಷ್ಟು ಜನ ಬಂದಿದ್ರಿ. ತೀರ್ಥಹಳ್ಳಿ ಭಾಗದಿಂದ ಬಂದಿರಿ, ಶಿವಮೊಗ್ಗ ನಗರದಿಂದ ಎಲ್ಲಾ ಬಡವರು ಬಂದಿದ್ದೀರಿ, ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರದಿಂದ ಕೂಡ ಸಾವಿರಾರು ಜನ ಬಂದಿದ್ದೀರಿ. ಹಾಗಾಗಿ ನೀವು ಇಲ್ಲಿಂದ ಹೋಗ್ತಾ ತೀರ್ಮಾನ ಮಾಡ್ಕೊಂಡು ಹೋಗ್ಬೇಕು. ಪ್ರತಿ ಮನೆಗೂ ನಾವು ಹೋಗ್ತೇವೆ, ಪ್ರತಿ ಮನೆಗೂ ಹೋಗಿ ನಾವು ಹೇಳ್ತೇವೆ, ಸಿದ್ಧಾಂತಕ್ಕೋಸ್ಕರ ಹೋರಾಟ ಮಾಡ್ತಿದೀವಿ, ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಿದೀವಿ, ಪಕ್ಷದ ಶುದ್ಧೀಕರಣಕ್ಕೆ ಹೋರಾಟ ಮಾಡ್ತಿದೀವಿ. ಬಿಜೆಪಿಯ ಅಭ್ಯರ್ಥಿನ ಸೋಲಿಸಿ ಈಶ್ವರಪ್ಪನ ಗುರುತು, ಗುರುತು ಯಾವುದು? ಈಶ್ವರಪ್ಪನ ಗುರುತು ಯಾವುದು? ಇನ್ನೂ ಗೊತ್ತಿಲ್ಲ. ಹತ್ತೊಂಬತ್ತನೇ ತಾರೀಕು ಗೊತ್ತಾಗತ್ತೆ. ಆ ಗುರುತಿಗೆ ವೋಟ್ ಕೊಡಿಸಿ ಈಶ್ವರಪ್ಪನ ಗೆಲ್ಸಿ ನರೇಂದ್ರ ಮೋದಿಗೆ ನಾವೆಲ್ಲರೂ ಹೋಗಿ ಒಟ್ಟಿಗೆ ಕೈ ಹತ್ತೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.